ಕಲಬುರಗಿ ಕಾರಾಗೃಹದಲ್ಲಿ ಜೈಲು ಸಿಬ್ಬಂದಿ ಮೇಲೆ ಹಲ್ಲೆ ನಡೆದಿದೆ. ಜೈಲಿನಲ್ಲಿರುವಂತಹ ಕೈದಿಗಳಿಂದಲೇ ಸಿಬ್ಬಂದಿ ಮೇಲೆ ಹಲ್ಲೆಯಾಗಿದೆ. ಹಲ್ಲೆ ಮಾಡಿ ಕಲ್ಲು ತೂರಾಟವನ್ನ ನಡೆಸಿದ್ದಾರೆ ಕೆಲ ಕೈದಿಗಳು ಅಂತೇಳಿ ತಿಳಿದು ಬಂದಿದೆ. ಕಲಬುರಗಿ ನಗರದ ಹೊರವಲಯದಲ್ಲಿರುವಂತಹ ಕಾರಾಗೃಹದಲ್ಲಿ ಈ ರೀತಿಯಾದಂತಹ ಘಟನೆಯಾಗಿದೆ. ಇದು ಕಲಬುರಗಿ ಕಾರಾಗೃಹದಲ್ಲಿ ಜೈಲಿಗೆ ಸಂಬಂಧಪಟ್ಟಂತಹ ಸಿಬ್ಬಂದಿ ಮೇಲೆ ಕೈದಿಗಳೇ ಹಲ್ಲೆ ನಡೆಸಿರುವಂತಹ ವಿಚಾರ. ಹಲ್ಲೆ ನಡೆಸಿರೋದಲ್ಲದೆ ಆ ನಂತರದಲ್ಲಿ ಕಲ್ಲು ತೂರಾಟ ಕೂಡ ನಡೆಸಿದಾರಂತೆ ಕೈದಿಗಳು. ಅಷ್ಟರ ಮಟ್ಟಿಗೆ ಕೈದಿಗಳು ಸಿಟ್ಟೇಳೋದಕ್ಕೆ ಕಾರಣ ಆಗಿದ್ದು ಏನು ಅನ್ನುವಂಥದ್ದನ್ನ ನೋಡ್ತಾ ಹೋಗೋದಾದ್ರೆ, ಇಲ್ಲಿ ಮೊದಲಿಗೆ ಶಿವಾನಂದ ಸುಲ್ಪಿ ಸೇರಿದಂತೆ 4-5 ವಾರ್ಡನ್ಗಳ ಮೇಲೆ ಹಲ್ಲೆ ಆಗಿದೆಯಂತೆ. ಜೈಲಿನಲ್ಲಿನ ಕೈದಿ umesh ಆತನ ಸಹಚರರಿಂದ ಹಲ್ಲೆ ಆಗಿದೆ ಅನ್ನುವಂತ ಆರೋಪ ಕೇಳಿ ಬರ್ತಾ ಇದೆ. ಯಾಕೆ ಅಂತ ಅಂದ್ರೆ ಕದ್ದು ಮುಚ್ಚಿ ಮೊಬೈಲ್ ಅನ್ನ ಬಳಸ್ತಾ ಇದ್ರಂತೆ umesh. ಹಲವರು ಮೊಬೈಲ್ ಅನ್ನ ಕಸಿದುಕೊಳ್ಳೋದಕ್ಕೆ ಪ್ರಯತ್ನ ಪಟ್ಟಿದ್ದಾರೆ ಸಿಬ್ಬಂದಿ. ಸಿಬ್ಬಂದಿ ಯತ್ನಿಸಿದಂತಹ ಸಂದರ್ಭದಲ್ಲಿ ಹಲ್ಲೆಯಾಗಿದೆಯಂತೆ. ಬಳಿಕ ಇತರ ಕೈದಿಗಳಿಂದ ಸಿಬ್ಬಂದಿ ಮೇಲೆ ಕಲ್ಲು ತೂರಾಟ ಆಗಿದೆಯಂತೆ. ಹಲ್ಲೆ ನಡೆಸಿರುವಂತಹ umesh ಹಾಗೆ ಸಹಚರನ ವಿರುದ್ಧ ಈಗ ದೂರು ದಾಖಲಾಗಿದೆ. ಫರಹತಾಬಾದ್ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ ಅಂತ ಹೇಳಿ ತಿಳಿದು ಬಂದಿದೆ. ಪರಪ್ಪನ ಅಗ್ರಹಾರ ಕಾರಾಗೃಹದಲ್ಲಿ ಆದಂತಹ ದೊಡ್ಡ ದೊಡ್ಡ ಅವ್ಯವಹಾರಗಳು ಈಗ ಒಂದೊಂದಾಗಿ ಹೊರಗೆ ಬರ್ತಾ ಇರೋದು. ಹೀಗಾಗಿ ಕಾರಾಗೃಹದ ಒಳಗೆ ಏನೆಲ್ಲ ಆಗ್ತಿದ್ಯಪ್ಪ ಅನ್ನುವಂತಹ ಪ್ರಶ್ನೆಗಳು ಉದ್ಭವ ಆಗುತ್ತೆ. ಅದರ ಜೊತೆಗೆ ಪರಪ್ಪನ ಅಗ್ರಹಾರದಲ್ಲೇ ಇದ್ದಂತಹ ಕೆಲ ಕೈದಿಗಳನ್ನು ಕೂಡ ಹೋಗಿ ಕಲಬುರಗಿ ಜೈಲಿನಲ್ಲೇ ಬಿಡಲಾಗಿತ್ತು. ಈಗ ಅದೇ ಕಲಬುರಗಿ ಜೈಲಿನಲ್ಲಿ ಗಲಾಟೆ ಆಗಿದೆಯಂತೆ. ಜೈಲಿನಲ್ಲಿ ಇರುವಂತಹ ಸಿಬ್ಬಂದಿ ಮೇಲೆ ಕೈದಿಗಳೇ ಹಲ್ಲೆ ಮಾಡಿಬಿಟ್ಟಿದ್ದಾರಂತೆ. ಕಾರಣ ಅಂತಂದ್ರೆ ಬಹುಶಃ ಈಗ ಸ್ವಲ್ಪ ಸ್ಟ್ರಿಕ್ಟ್ ಆಗಿದೆ ಅಂತಾನೂ ಅನ್ಸುತ್ತೆ. ಬಹುಶಃ ಕಾರಾಗೃಹಗಳಲ್ಲಿ ಯಾರು ಕೂಡ ಮೊಬೈಲ್ ಯೂಸ್ ಮಾಡಬಾರ್ದು, ಮುಂಚೆ ಎಲ್ಲ ಮಾಡ್ದಂಗೆ ಯೂಸ್ ಮಾಡೋಕ್ಕಾಗಲ್ಲ ಅನ್ಸುತ್ತೆ. ಹೀಗಾಗಿ ಸ್ಟ್ರಿಕ್ಟ್ ಮಾಡ್ತಾ ಇದ್ದಂಗೆ ಕೈದಿಗಳು ರೊಚ್ಚಿಗೇಳ್ತಾ ಇರುವಂತ ಸಾಧ್ಯತೆ ಇದೆ ಅನ್ಸುತ್ತೆ. ಯಾಕಂತಂದ್ರೆ ಕೈದಿ umesh ಅನ್ನೋರು ಮೊಬೈಲ್ ಅನ್ನ ಬಳಸ್ತಾ ಇದ್ರಂತೆ. ಆ ಮೊಬೈಲ್ ಅನ್ನ ಕಿತ್ಕೊಳ್ಳೋದಕ್ಕೆ ಸಿಬ್ಬಂದಿ ಮುಂದಾಗಿದ್ದಾರೆ. ಇಷ್ಟಕ್ಕೆ ಸಿಟ್ಟಿಗೆದ್ದಂತ ಆ ಕೈದಿ ಇತರ ಸಹಚರರೊಂದಿಗೆ ಸೇರಿ ಸಿಬ್ಬಂದಿಗಳ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ, ಸಿಬ್ಬಂದಿ ಮೇಲೆ ಹಲ್ಲೆಯನ್ನು ನಡೆಸಿದ್ದಾರೆ ಅನ್ನುವಂಥದ್ದು ಕೇಳಿ ಬಂದಿರುವಂತಹ ಆರೋಪ. ಆದ್ರೆ ಒಳಗೇನಾಗಿದೆ ಅನ್ನುವಂಥದ್ದು ಇನ್ನಷ್ಟೇ ತಿಳಿದು ಬರ್ಬೇಕಾಗಿರುವಂತಹ ವಿಚಾರ.